ಬಹುಶಃ ಅವರು ಮೂರು ಲಕ್ಷಕ್ಕೆ ಗೆಲ್ತೇನೆ ಅಂತ ಹೇಳಿರ್ಬೋದು.
ಬಹುಶಃ ಅವರು ಮೂರು ಲಕ್ಷಕ್ಕೆ ಗೆಲ್ತೇನೆ ಅಂತ ಹೇಳಿರ್ಬೋದು.
ಅವರು ಮನೆ ಒಂದು ಮೂರು ಬಾಗಿಲು ಆಗಿದೆ ಅವ್ರದ್ದು ಈಗಾಗಲೇ.
ಅವ್ರ ಮನೆ ಒಂದು ಮೂರು ಬಾಗಿಲು ಆಗಿದೆ ಅವ್ರದ್ದು ಈಗಾಗಲೇ.
ಇನ್ನು ಎಷ್ಟಕ್ಕೆ ಗೆಲ್ತಾರೆ ಅಂತ ಅವರೇ ಲೆಕ್ಕ ಹಾಕಲಿ.
ಇನ್ನು ಎಷ್ಟಕ್ಕೆ ಗೆಲ್ತಾರೆ ಅಂತ ಅವರೇ ಲೆಕ್ಕ ಹಾಕಲಿ.
ನಾವು ಮಾತ್ರ ಈ ಚುನಾವಣೆಯನ್ನ ಸುಮಾರು ಐವತ್ತರಿಂದ ಎಪ್ಪತ್ತು ಸಾವಿರದ ಅಂತರದಲ್ಲಿ ಈ ಚುನಾವಣೆಯನ್ನು ನಾವು ಗೆಲ್ತೇವೆ.
ನಾವು ಮಾತ್ರ ಈ ಚುನಾವಣೆಯನ್ನ ಸುಮಾರು ಐವತ್ತರಿಂದ ಎಪ್ಪತ್ತು ಸಾವಿರದ ಅಂತರದಲ್ಲಿ ಈ ಚುನಾವಣೆಯನ್ನು ನಾವು ಗೆಲ್ತೇವೆ ನಾವು ಗೆಲ್ತೇವೆ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪದ್ಮರಾಜರವರು ಐವತ್ತರಿಂದ ಎಪ್ಪತ್ತು ಸಾವಿರದ ಅಂತರದಲ್ಲಿ ನಾವು ಈ ಚುನಾವಣೆಯನ್ನು ಗೆಲ್ತೇವೆ.
ಐವತ್ತರಿಂದ ಎಪ್ಪತ್ತು ಸಾವಿರದ ಅಂತರದಲ್ಲಿ ನಾವು ಈ ಚುನಾವಣೆಯನ್ನು.
ಚುನಾವಣೆ ಘೋಷಣೆ ಆಗಿದೆ. ಮಂಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಸನ್ಮಾನ್ಯ ನಮ್ಮ ಹಿರಿಯ ನ್ಯಾಯವಾದಿಗಳು, ಸಾಮಾಜಿಕ ಕಾರ್ಯಕರ್ತರು ಆದಂಥ ಸನ್ಮಾನ್ಯ ಶ್ರೀ ಪದ್ಮರಾಜರವರನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಪಕ್ಷ ಘೋಷಿಸಿದೆ. ನಾನು ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳಿಗೆ ಅಭಿನಂದನೆಗಳು ಸಲ್ಲಿಸಿಕೊಂಡು ಪದ್ಮರಾಜರವರು ನಮ್ಮ ಜೊತೆ ಇದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಗೆ ನಮ್ಮ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಚುನಾವಣೆ ನಡೀಲಿಕ್ಕಿದೆ. ಉಳಿದ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಎರಡನೇ ಫೇಸ್, ಕರ್ನಾಟಕದ ಎರಡನೇ ಫೇಸ್ ಅದು ಮೇ ಏಳನೇ ತಾರೀಕು. ನಮ್ಮ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ಪದ್ಮರಾಜರವರು ಈಗಾಗಲೇ ಹೇಳಿದಂತೆ ನಮ್ಮ ಹಿರಿಯ ಇಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ನ್ಯಾಯವಾದಿಗಳು, ಅನೇಕ ಸಂಘ ಸಂಸ್ಥೆಗಳಲ್ಲಿ ಮತ್ತು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ಕೂಡ ಕೋಶಾಧಿಕಾರಿಯಾಗಿ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಅಭ್ಯರ್ಥಿಯನ್ನಾಗಿ ಮಂಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇವತ್ತು ನಾವು ಚುನಾವಣೆಯ ತಯಾರಿಯಲ್ಲಿ ಇದ್ದೇವೆ. ಈಗಾಗಲೇ ಸುಮಾರು ವಿಧಾನಸಭಾ ಚುನಾವಣೆ ಮುಗಿದು ಎಂಟು ಒಂಬತ್ತು ತಿಂಗಳು ಆಯಿತು. ವಿಧಾನಸಭಾ ಚುನಾವಣೆಯ ನಂತರನೇ ನಾವು ನಮ್ಮ ಲೋಕಸಭಾ ಚುನಾವಣೆಗೆ ತಯಾರಿಯನ್ನು ಮಾಡಿಕೊಂಡಿದ್ವಿ. ಎಲ್ಲ ಬ್ಲಾಕ್ಗಳಿಗೆ ಕಾರ್ಯಕರ್ತರ ಸಭೆಗಳು ಮತ್ತು ಗ್ಯಾರಂಟಿ ಸಮಿತಿಯ ಕಾರ್ಯಕ್ರಮಗಳಲ್ಲಿ ಕೂಡ ಸರ್ಕಾರದ ಕಾರ್ಯಕ್ರಮ ಆದರೂ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲಿ ಸೇರಿಕೊಂಡು ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿ ಮಾಡುವಲ್ಲಿ ಸಹಕರಿಸಿ ಒಂದು ರೀತಿ ಬೂತ್ ಮಟ್ಟದ ಕಾರ್ಯಕರ್ತರು ಅವರ ಸಮಿತಿಯನ್ನು ರಚಿಸಿಕೊಂಡು ಬಿ ಎಲ್ ಎಗಳು ಅವರನ್ನು ಕೂಡ ಐವನ್ ಡಿಸೋಜರ್ ಅವರು ರಾಜ್ಯದ ಅದರ ಕನ್ವೀನರ್ ಆಗಿದ್ದಾರೆ. ಅವರು ಕೂಡ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಪ್ರವಾಸ ಮಾಡಿ ಅವರಿಗೆ ಟ್ರೈನಿಂಗ್ ಕೊಡುವಂಥದ್ದು ಮತ್ತು ಅವರಿಗೆ ಅದರ ವಿಚಾರವನ್ನು ತಿಳಿಸುವಂಥ ಕೆಲಸವನ್ನು ಕೂಡ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ಚುನಾವಣೆ ಘೋಷಣೆ ಆದ ನಂತರ ಇವತ್ತು ನಮ್ಮ ಕಾರ್ಯಾಲಯ, ಚುನಾವಣಾ ಕಾರ್ಯಾಲಯ ಲಾಲ್ಬಾಗ್ನಲ್ಲಿ ಉದ್ಘಾಟನೆ ಆಗಿದೆ. ನಮ್ಮ ಪಕ್ಷದ ಹಿರಿಯ ಮುಖಂಡರು, ಮಾಜಿ ಕೇಂದ್ರದ ವಿತ್ತ ಸಚಿವರು ಆಗಿದ್ದಂತಹ, ಕೆ ಪಿ ಸಿ ಅಧ್ಯಕ್ಷರು ಆಗಿದ್ದಂತಹ ಹಿರಿಯರಾದ ಸನ್ಮಾನ್ಯ ಶ್ರೀ ವಿ ಜನಾರ್ದನ ಪೂಜಾರಿ ಅವರು ದೀಪ ಬೆಳಗಿಸುವ ಮುಖಾಂತರ ಹಾಗೂ ನಮ್ಮೆಲ್ಲ ಮುಖಂಡರುಗಳು ಸೇರಿಕೊಂಡು ಚುನಾವಣಾ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೇವೆ. ಅಲ್ಲಿಂದ ಶ್ರೀ ಕ್ಷೇತ್ರ ಕುದ್ರೋಳಿ ದೇವಸ್ಥಾನಕ್ಕೆ ಅಲ್ಲಿಂದ ನಮ್ಮ ಚುನಾವಣಾ ಪ್ರಚಾರದ ಕಾರ್ಯವನ್ನು ಚುನಾವಣಾ ಕಚ ಪ್ರಚಾರದ ಕಾರ್ಯಕ್ರಮವನ್ನು ಅಲ್ಲಿಂದಲೇ ಉದ್ಘಾಟನೆ ಮಾಡಿ ದೇವರ ದರ್ಶನದೊಂದಿಗೆ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಇನ್ನು ನಾವು ಹೋಗುವಂಥದ್ದು ಪ್ರತಿ ಬ್ಲಾಕ್ಗಳಿಗೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಎಲ್ಲ ಕಾರ್ಯಕರ್ತರ ಸಭೆ ನಾವು ಒಂದು ಮೂರನೇ ತಾರೀಕಿಗೆ ನಾವು ನಾಮಿನೇಷನ್ ಹಾಕುವಂಥದ್ದು. ಏಪ್ರಿಲ್ ಮೂರನೇ ತಾರೀಕಿಗೆ ನಮ್ಮ ಅಭ್ಯರ್ಥಿ ನಾಮಪತ್ರವನ್ನು ಸಲ್ಲಿಸಲಿಕ್ಕಿದ್ದಾರೆ. ಅದರ ಮೊದಲಾಗಿ ನಾವು ಒಂದು ಎಲ್ಲ ಬ್ಲಾಕ್ಗಳಿಗೆ ಮತ್ತೊಮ್ಮೆ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತ್ ಮೂವತ್ತನೇ ತಾರೀಕಿನವರೆಗೆ ಎಲ್ಲ ಬ್ಲಾಕ್ಗಳಿಗೆ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಟ್ಟು ಕಾರ್ಯಕರ್ತರ ಸಭೆಯನ್ನು ಮಾಡಿ ತದನಂತರ ಮೂರನೇ ತಾರೀಕಿಗೆ ಮಂಗಳೂರಿನಲ್ಲಿ ನಾಮಪತ್ರ ಸಲ್ಲಿಸುವಂತಹ ಕಾರ್ಯಕ್ರಮ, ಮಂಗಳೂರು ಪುರಭವನದಲ್ಲಿ ಕಾರ್ಯಕರ್ತರ ಬೃಹತ್ ಕಾರ್ಯಕ್ರಮವನ್ನು ಸಭೆಯನ್ನು ಏರ್ಪಡಿಸಿ ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ನಮ್ಮ ಕಾರ್ಯಕ್ರಮ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮ ನಮ್ಮದು ಆಗ್ತಾ ಆಗ್ತದೆ. ತದನಂತರ ನಮ್ಮ ಅಭ್ಯರ್ಥಿಗಳು ಎಲ್ಲ ಕಡೆ ಇವಾಗ ಈಗ ಬೆಳಗ್ಗಿನಿಂದ ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಅವರವರ ಭೇಟಿ ಕಾರ್ಯಕ್ರಮಗಳು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನಾವಿವತ್ತು ನಾಮಪತ್ರ ಹಿಂಪಡೆದ ನಂತರ ಹನ್ನೊಂದು ಹನ್ನೊಂದನೇ ತಾರೀಕಿಗೆ ಒಂದೊಂದು ದಿವಸ ಪ್ರತಿ ವಿಧಾನಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಒಂದೊಂದು ದಿವಸ ಸಮಯವನ್ನು ಕೊಟ್ಟಿದ್ದಾರೆ. ಹನ್ನೊಂದು ಸುಳ್ಯ, ಹನ್ನೆರಡನೇ ತಾರೀಕು ಮುಲ್ಕಿ ವಿಧಾನಸಭಾ ಕ್ಷೇತ್ರ, ಹದಿಮೂರನೇ ತಾರೀಕು ಪುತ್ತೂರು ವಿಧಾನಸಭಾ ಕ್ಷೇತ್ರ, ಹದಿನಾಲ್ಕನೇ ತಾರೀಕು ಮಂಗಳೂರು ದಕ್ಷಿಣ, ಹದಿನೈದು ಉಳ್ಳಾಲ ಉಳ್ಳಾಲ ಹದಿನಾರು ಮಂಗಳೂರು ಉತ್ತರ, ಹದಿನೇಳು ಬೆಳ್ತಂಗಡಿ, ಹದಿನೆಂಟು ಬಂಟ್ವಾಳ ವಿಧಾನಸಭಾ ಕ್ಷೇತ್ರ. ಇಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಒಂದೊಂದು ದಿವಸ ಅವರು ಸಮಯವನ್ನು ನಿಗದಿಪಡಿಸಿದ್ದಾರೆ. ಅದರ ಮಧ್ಯೆ ನಮ್ಮ ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಈ ಮಧ್ಯೆ ಒಂದು ದಿವಸ ಬರಲಿಕ್ಕಿದ್ದಾರೆ. ಅವರು ಆ ಒಂದು ಕಾರ್ಯಕ್ರಮವನ್ನು, ಜಿಲ್ಲಾ ಕಾರ್ಯಕ್ರಮವನ್ನು ನಾವು ಪುತ್ತೂರಿನಲ್ಲಿ ಏರ್ಪಡಿಸಿದ್ದೇವೆ. ಮಂಗಳೂರಿಗೆ ಮೊನ್ನೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದು ನಮ್ಮೊಂದು ದೊಡ್ಡ ಸಭೆಯನ್ನು ನಾವು ಏರ್ಪಡಿಸಿದ್ದೇವೆ. ಆದ್ದರಿಂದ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ಎರಡನೇ ಪ್ರತಿ ಅವರು ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಕಡೆ ಸಂಚಾರ ಮಾಡ್ತಾರೆ. ಇವತ್ತು ನಮ್ಮ ಒಂದು ದೊಡ್ಡ ಸಭೆ ಆಗಿದ್ದರಿಂದ ನಮ್ಮ ಜಿಲ್ಲೆಗೆ ಒಂದು ಕಾರ್ಯಕ್ರಮವನ್ನು ಮಾತ್ರ ಕೊಟ್ಟಿದ್ದಾರೆ. ಅದನ್ನು ಪುತ್ತೂರಿನಲ್ಲಿ ನಾವು ವ್ಯವಸ್ಥೆ ಮಾಡ್ತಿದ್ದೇವೆ. ಆ ಕಾರ್ಯಕ್ರಮ ಪುತ್ತೂರಿನಲ್ಲಿ ನಡೆದು ಆ ಒಂದು ದಿವಸ ಯಾವ ಅವರು ತಾರೀಕನ್ನು ಕೊಡ್ತಾರ ಆ ಒಂದು ದಿವಸದ ಕಾರ್ಯಕ್ರಮವನ್ನು ಮುಂದಿನ ಒಂದು ದಿವಸಕ್ಕೆ ನಾವು ಕೊಂಡೋಗ್ತೇವೆ. ಮತ್ತು ನಮಗೆ ಐದು ದಿವಸದ ಸಮಯ ಕಾಲಾವಕಾಶ ಇದೆ. ಅಭ್ಯರ್ಥಿಗಳು ಎರಡನೇ ರೌಂಡು ಪ್ರತಿ ವಿಧಾನಸಭಾ ಕ್ಷೇತ್ರಗಳಿಗೆ ಎರಡನೇ ರೌಂಡ್ ಹತ್ತೊಂಬತ್ತನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾರೆ. ಮತ್ತೊಂದು ರೌಂಡ್ ಹೋದ ನಂತರ ಎರಡನೇ ರೌಂಡ್ ಆಗುವಂಥ ಒಂದು ಅಭ್ಯರ್ಥಿಯ ಸಂಚಾರ. ಅಲ್ಲಿಗೆ ಸುಮಾರು ಇಪ್ಪತ್ನಾಲ್ಕನೇ ತಾರೀಕಿಗೆ ಪ್ರಚಾರ ಅಂತ್ಯ ಆಗ್ತದೆ. ಇಪ್ಪತ್ತ ನಾಲ್ಕಕ್ಕೆ ಇಪ್ಪತ್ತಾರನೇ ತಾರೀಕಿಗೆ ಮತದಾನ ನಡೀತದೆ. ಇಷ್ಟು ತಯಾರಿಯನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಮತ್ತು ಚುನಾವಣೆಯ ಸಂದರ್ಭ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಕೂಡ, ಅದು ಇಷ್ಟರವರೆಗೆ ನಮಗೆ ಯಾರು ಬರ್ತಾರೆ ಅನ್ನುವಂಥ ಮಾಹಿತಿ ಇನ್ನೂ ಸಿಗಲಿಲ್ಲ, ಅದು ಬರ್ಬೋದು. ಅದು ಬಂದಂಥ ಸಂದರ್ಭ ನಾವು ಆ ಒಂದು ದೊಡ್ಡ ಪ್ರಚಾರ ಸಭೆಯನ್ನು ಕೂಡ ಎಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ಮಾತನಾಡಿಕೊಂಡು ನಿಗದಿಯನ್ನು ಮಾಡಿ ಆ ಕಾರ್ಯಕ್ರಮ ಕೂಡ ಮಾಡ್ತೇವೆ. ನಾವು ಪಕ್ಷದ ವತಿಯಿಂದ ಕೂಡ ಇವತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಒಬ್ಬ ಕೋಆರ್ಡಿನೇಟರ್ಗಳನ್ನು ಕೂಡ ನೇಮಿಸಿದ್ದೇವೆ. ಹೆಚ್ಚಾಗಿ ಆ ಕ್ಷೇತ್ರದ ಅಭ್ಯರ್ಥಿಗಳೇ ಇರ್ತಾರೆ. ಬೆಳ್ತಂಗಡಿ ಶಿವರಾಮ, ರಕ್ಷಿತ್ ಶಿವರಾಮ ಇದ್ದಾರೆ, ಮೂಡುಬಿದ್ರೆ ಮಿಥುನ್ ರೈ ಅವರಿದ್ದಾರೆ, ಮಂಗಳೂರು ನಾರ್ತ್ ಇನಾಯತ್ ಇದ್ದಾರೆ, ಮಂಗಳೂರು ಸೌತಿಗೆ ಇಬ್ಬರು, ಒಬ್ಬರು ಮಾಜಿ ಶಾಸಕರುಗಳು ಇಬ್ಬರು, ಜೆ ಆರ್ ಲೋಬೋ ಮತ್ತು ಐವನ್ ಡಿಸೋಜ ಇದ್ದಾರೆ. ಮಂಗಳೂರಿಗೆ ಕ್ಷೇತ್ರಕ್ಕೆ ಕೂಡ ಜೆ ಆರ್ ಲೋಬೋರವರು ಸ್ವಲ್ಪ ನೋಡ್ಕೊಳ್ತಾರೆ. ಬಂಟ್ವಾಳಕ್ಕೆ ಪಿಯೂಷ್ ರೋಡ್ರಿಗಸ್ ಅವರಿದ್ದಾರೆ, ಪುತ್ತೂರಿಗೆ ಅಶೋಕ್ ರೈ ಅವರಿದ್ದಾರೆ, ಸುಳ್ಯಕ್ಕೆ ಶಕುಂತಲಾ ಶೆಟ್ಟಿ ಮತ್ತು ಜಿ ಕೃಷ್ಣಪ್ಪ ಸ್ವಲ್ಪ ಜಂಟಿಯಾಗಿ ನೋಡ್ತಾರೆ. ಅದೇ ರೀತಿ ನಾವು ಜಿಲ್ಲಾ ಪಂಚಾಯತ್ ವಿಧಾನಸಭಾ ಕ್ಷೇತ್ರಗಳಿಗೆ ಕೂಡ ಒಬ್ಬೊಬ್ಬ ನಮ್ಮ ಜಿಲ್ಲೆಯಿಂದ ಕೋಆರ್ಡಿನೇಟರ್ಗಳನ್ನು ಹಾಕಿದ್ದೇವೆ. ಪ್ರತಿ ಬ್ಲಾಕಿಗೆ ಒಬ್ಬೊಬ್ಬರನ್ನ ಕೋಆರ್ಡಿನೇಟರ್ಗಳನ್ನು ಹಾಕಿದ್ದೇವೆ. ಮುಂದೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ವ್ಯಾಪ್ತಿಗೆ ಅಲ್ಲಿಯ ನಮ್ಮ ಈ ಎಲ್ಲ ನಾವು ಯಾರು ಕೋಆರ್ಡಿನೇಟರ್ಗಳನ್ನು ಹಾಕಿದ್ದೇವೆ ಅವರು ಅಲ್ಲಿಯ ವಿಧಾನಸಭಾ ಕ್ಷೇತ್ರದ ಶಾಸಕರಿರ್ಬೋದು ಅಥವಾ ಮಾಜಿ ಶಾಸಕರಿರ್ಬೋದು ಅಥವಾ ಅಭ್ಯರ್ಥಿ ಇರ್ಬೋದು, ಅವರನ್ನು ಕೂಡಿಕೊಂಡು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ, ತಾಲೂಕ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಲ್ಲಿಂದ ಅಲ್ಲಿ ಕೋಆರ್ಡಿನೇಟರ್ಗಳನ್ನ, ಉಸ್ತುವಾರಿಗಳನ್ನ ಹಾಕಿಕೊಂಡು ಚುನಾವಣೆ ಸು ಸುಲಲಿತವಾಗಿ ಆಗುವಂತೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಕೂಡ ಇವತ್ತು ಅದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ರಿಂದ ನಮ್ಮ ಚುನಾವಣೆ ಬಹಳಷ್ಟು ಈಗಾಗಲೇ ವೇಗವಾಗಿ ನಾವು ಪ್ರಾರಂಭ ಆಗಿ ಕೆಲಸ ನಡೀತಾ ಇದೆ. ಇವತ್ತು ಚುನಾವಣೆಗೋಸ್ಕರ ಕೆ ಪಿ ಸಿ ಸಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಉಸ್ತುವಾರಿಗಳನ್ನಾಗಿ ಸನ್ಮಾನ್ಯ ಶ್ರೀ ಬಿ ರಮಾನಾಥ ರೈ ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷರು ನೇಮಿಸಿದ್ದಾರೆ. ಅವರು ಅವರ ನೇತೃತ್ವದಲ್ಲಿ ನಾವೆಲ್ಲ ಅವರ ಜೊತೆ ಸೇರಿಕೊಂಡು ಈ ಚುನಾವಣೆಯನ್ನು ನಾವಿವತ್ತು ನಡೆಸಲಿಕ್ಕಿದ್ದೇವೆ. ಇವತ್ತು ನಮ್ಮ ಈಗ ಪತ್ರಿಕಾಗೋಷ್ಠಿ ಆದ ಮೇಲೆ ಜಿಲ್ಲಾ ಕಾಂಗ್ರೆಸ್ ಸಭೆ ನಡೀಲಿಕ್ಕಿದೆ. ಆ ಸಭೆ ನಡೆದ ನಂತರ ನಮ್ಮ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ನಾವು ಪ್ರಾರಂಭವನ್ನು ಮಾಡ್ತೇವೆ.